ಕರ್ನಾಟಕದ ಮಲೆನಾಡ ಸೀಮೆಯಲ್ಲಿ ಒಂದು ಸುಂದರ ಹಳ್ಳಿ ವೀರಾಪುರ. ಈ ವೀರಾಪುರದ ಕುರಿತು ಅಲ್ಲಿನ ಅಕ್ಕಪಕ್ಕದ ಹಳ್ಳಿಯವರು ತುಂಬ ಕಥೆಗಳನ್ನು ಹೇಳುತ್ತಿದ್ದರು, ವಿಶೇಷವಾಗಿ ವೀರಣ್ಣನ ಮನೆಯ ಕುರಿತು. ವೀರಣ್ಣ ಆ ಊರಿನ ಜಮೀನ್ದಾರ ಆಗಿದ್ದ. ಅವನದು ಸುಂದರವಾದ ಕುಟುಂಬ. ತಾನು, ತನ್ನ ಹೆಂಡತಿ, ತನ್ನ ಮಗ ಶ್ರೀನು ಮೂವರೇ ಆ ಕುಟುಂಬದಲ್ಲಿ ಇದ್ದದ್ದು. ಮೂವರು ಬೆಟ್ಟದ ತಪ್ಪಲಿನಲ್ಲಿ ಬೆಟ್ಟದ ಮೇಲೊಂದು ಸುಂದರವಾದ ಕೋಟೆಯನ್ನು ಕಟ್ಟಿ ಸಂತೃಪ್ತಿಯಿಂದ ಬದುಕುತ್ತಿದ್ದರು. ಅವರಿಗೆ ನೋಡಿಕೊಳ್ಳಲು ಆಳು ಕಾಳುಗಳು, ಊರಿನಲ್ಲಿ ಗೌರವಯುತವಾದ ಬದುಕು ತುಂಬ ನೆಮ್ಮದಿಯಿಂದ ಇತ್ತು. ಆದರೆ ಏನೋ ಆಯಿತೋ ಗೊತ್ತಿಲ್ಲ, ಒಂದು ದಿನ ರಾತ್ರಿ ಎಲ್ಲರೂ ಸಂತಸದಿಂದ ಊಟ ಮುಗಿಸಿ ಮಲಗಿದವರು ಮತ್ತೆ ಬೆಳಗಿನ ಸೂರ್ಯೋದಯವನ್ನು ನೋಡಲೇ ಇಲ್ಲ. ಊರಿನವರು ಈ ಕುರಿತು ಏನೇನೋ ಕಥೆಯನ್ನು ಕಟ್ಟುತ್ತಾರೆ, ಸಾವಿರಾರು ಕಥೆಗಳನ್ನು ಹೇಳುತ್ತಾರೆ. ಆ ಕೋಟೆಯ ಕಬ್ಬಿಣದ ಬಾಗಿಲಿನ ಹಿಂದೆ ಹಲವಾರು ಕಥೆಗಳು ಮುಚ್ಚಿ ಹೋಗಿವೆ. ಕೋಟೆಯ ಬಾಗಿಲು ತೆರೆದರೆ ಆ ಕಥೆಗಳು ಕಣ್ಣಿಗೆ ಕಾಣಬಹುದು ಎಂದು. ಆದರೆ ಆ ಕೋಟೆಯ ಬಳಿ ಹೋಗಲು ಯಾರೂ ಸಿದ್ಧರಿಲ್ಲ. ಏಕೆಂದರೆ ಆ ಕೋಟೆ ಸಂಜೆ ಏಳರ ನಂತರ ಭಯಾನಕ ದೃಶ್ಯಗಳಿಗೆ ಸಾಕ್ಷಿಯಾಗುತ್ತದೆ. ವೀರಣ್ಣನಿಗೆ ಇದ್ದದ್ದು ಒಬ್ಬನೇ ಶತ್ರು, ಅವನ ಹೆಸರು ದಿವಾಕರ. ದಿವಾಕರ ಸಹಿತ ವೀರಣ್ಣನ ಸಾವಿನ ನಂತರ ಆ ಊರನ್ನು ತೊರೆದು ಎಲ್ಲೋ ಪೇಟೆಯ ಪಟ್ಟಣವೊಂದು ಸೇರಿದ್ದಾನೆ. ಹೀಗಿರುವಾಗ ಆ ಊರಿನವರು ಆ ವೀರಣ್ಣನ ಸಾವಿನ ಬಗ್ಗೆ ದಿವಾಕರನೇ ಮುಖ್ಯ ಕಾರಣವಾಗಿರಬಹುದು ಎಂದು ಹೇಳುತ್ತಾರೆ. ಆದರೆ ಆಗಿರುವ ಕಥೆಯೇ ಬೇರೆ. ಹೀಗೆ ಹಲವಾರು ವರ್ಷಗಳು ಕಳೆದ ನಂತರ ಆ ಹಳ್ಳಿಗೆ ಒಬ್ಬ ಪೇಟೆಯ ಹುಡುಗ ನಿಖಿಲ್ ಎಂಬ ವ್ಯಕ್ತಿ ಬರುತ್ತಾನೆ. ಅವನದು ತುಂಬ ಫ್ಯಾಷನ್ ಯುಗ. ಕಂಡ ಕಂಡ ವಸ್ತುಗಳನ್ನೆಲ್ಲ ಫೋಟೋ ಕ್ಲಿಕ್ಕಿಸಿ ತನ್ನ ಖಾತೆಗೆ ಹಂಚಿಕೊಂಡು ಜನರಿಗೆ ತೋರಿಸುವ ಹವ್ಯಾಸ ಅವನದ್ದು. ಹೀಗೆ ಒಂದು ದಿನ ಆ ವೀರಣ್ಣನ ಕೋಟೆಯ ಬಳಿ ಬಂದಾಗ ಅದನ್ನು ಕಂಡು ಮನಮೋಹಕಗೊಳ್ಳುತ್ತಾನೆ. ಮನೆಗೆ ಬಂದು ಆ ಮನೆಯ ಕುರಿತು ಕೇಳಿದಾಗ ಮನೆಯವರು ಬೆಚ್ಚಿ ಬೀಳುತ್ತಾರೆ. ಮತ್ತೊಮ್ಮೆ ನೀನು ಅಲ್ಲಿಗೆ ಹೋಗಬೇಡ ಎಂದು ಅಡ್ಡಿಯನ್ನುಂಟು ಮಾಡುತ್ತಾರೆ. ಊರಿನವರು ಅವನಿಗೆ ಆ ಕುರಿತು ಹಲವಾರು ಕಥೆಗಳನ್ನು ಹೇಳುತ್ತಾರೆ.
ಆದರೆ ನಿಖಿಲ್ದು ಒಂದೇ ಹಠ, ಆ ಮನೆಯ ಒಳಗಡೆ ಏನಿದೆ ಎಂದು ನೋಡಲೇಬೇಕೆಂಬುದು ಹಠ ಅವನದು. ಊರಿನ ತನ್ನ ಸ್ನೇಹಿತರನ್ನೆಲ್ಲ ಕರೆಯುತ್ತಾನೆ, ಆದರೆ ಯಾರೂ ಕೂಡ ಅವನೊಂದಿಗೆ ಹೋಗಲು ಸಿದ್ಧರಿಲ್ಲ. ಹೀಗೆ ಒಂದು ದಿನ ರಾತ್ರಿ, ಅಮಾವಾಸ್ಯೆಯ ಇಂದು ಮುಂದಿನ ದಿನ ಇರಬಹುದು, ರಾತ್ರಿ ಹನ್ನೊಂದು ಗಂಟೆಯ ಸಮಯ, ತಣ್ಣನೆಯ ಗಾಳಿ. ಹೀಗಿರುವಾಗ ಎಚ್ಚೆತ್ತ ಅವನು ತನ್ನ ಮನೆಯಲ್ಲಿದ್ದ ಒಂದು ಲ್ಯಾಟಿನನ್ನು ಹಿಡಿದು ಆ ಮನೆಯ ಕಡೆ, ಬೆಟ್ಟದ ಕಡೆ ಸಾಗುತ್ತಾನೆ. ಬೆಟ್ಟದ ಬೃಹದಾಕಾರದ ಗೇಟಿನ ಬಳಿ ಬಂದು ನಿಂತು ಸುತ್ತಮುತ್ತ ನೋಡುತ್ತಾನೆ. ಮೊದಲು ಯಾರೋ ತನ್ನನ್ನು ಹಿಂಬಾಲಿಸುತ್ತಾರೆಂದು ತಿಳಿದರೂ ಕೂಡ ಅದನ್ನು ಲೆಕ್ಕಿಸದೆ ಆ ಗೇಟ್ ಬಳಿ ಬಂದು ನಿಂತು ಗೇಟನ್ನು ಹಾಗೆಯೇ ತೆಗೆಯುತ್ತಾನೆ. ಮೊದಮೊದಲು ಆ ಗೇಟ್ ತೆಗೆದುಕೊಳ್ಳದಿದ್ದರೂ ಬಳಿಕ ಸಡಿಲವಾಗಿ ತನ್ನಿಂದ ತಾನೇ ತೆಗೆಯುವಂತೆ ಕರ್ರನೆ ಶಬ್ದ ಮಾಡಿ ಗೇಟ್ ತೆರೆದುಕೊಳ್ಳಿತು. ನಂತರ ನಿಖಿಲ್ ಒಳಗಡೆ ಹೋಗಿ ಮನೆಯ ಬಾಗಿಲ ಬಳಿ ಬಂದು ನಿಲ್ಲುತ್ತಾನೆ. ಮನೆಯ ಬಾಗಿಲ ಮೇಲೆ ಈಗ ತಾನೇ ಅಸ್ಪಷ್ಟವಾಗಿ ಕಾಣುವಂತೆ ಯಾರೋ ಬಂದು ಬರೆದು ಹೋಗಿದ್ದಾರೆ ಎಂಬುವಂತೆ, ಇದು ನನ್ನ ಮನೆ, ಇದನ್ನು ಬಿಟ್ಟು ಹೋಗು, ಇಲ್ಲವಾದರೆ ನೀನು ಇಲ್ಲಿಯೇ ಸಿಲುಕಿಕೊಳ್ಳುತ್ತೀಯಾ ಎಂದು ಬರೆದಂತೆ ತೋರುತ್ತಿತ್ತು. ಅದನ್ನು ಕಂಡು ಭಯಗೊಂಡ ಅವನು ಅದನ್ನು ಫೋಟೋ ಕ್ಲಿಕ್ಕಿಸಿಕೊಂಡ. ಮೊದಲೇ ಪೇಟೆಯಲ್ಲಿ ಬೆಳೆದ ಅವನು ಅದಕ್ಕೆಲ್ಲ ಲೆಕ್ಕಿಸದೆ ಬಾಗಿಲನ್ನು ತೆರೆದು ಒಳ ಹೋಗುತ್ತಾನೆ. ವೀರಣ್ಣನ ಮಗನ ರೂಮ್ ಇರಬಹುದು. ಶ್ರೀನುವಿನ ಫೋಟೋವನ್ನು ನೋಡಿ ಎಷ್ಟು ಮುಗ್ಧ ಮನಸ್ಸಿನ ಮಗು ಇವನದು ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಯಾವುದೋ ದೈತ್ಯ ರೂಪದ ಛಾಯೆ ಅವನ ಹಿಂದೆ ಬೆನ್ನ ಹಿಂದೆ ಬಂದು ನಿಂತಂತೆ ಭಾಸವಾಯಿತು. ಏನಿರಬಹುದೆಂದು ತಿರುಗಿ ನೋಡುವ ಆತುರದಲ್ಲಿರುವಾಗಲೇ ಹಿಂದಿನಿಂದ ಒಂದು ಧ್ವನಿ ಬಂತು. ಮೊದಲೇ ನಾನು ಎಚ್ಚರಿಸಿದೆ, ಈ ಮನೆಯನ್ನು ತೊರೆದು ಹೋಗು ಎಂದು. ನಿನ್ನ ಈ ಉದ್ದಟತನವನ್ನು ಉತ್ತರಿಸುವೆ ಎಂದು ಆ ಧ್ವನಿ ಮಾರ್ದನಿಸಿತು.
ಮರುದಿನ ಬೆಳಗ್ಗೆ ಅವನ ಒಂದು ಕ್ಯಾಮ್ರಾ ಗೇಟಿನ ಬಾಗಿಲಲ್ಲಿ ನೇತಾಡುತ್ತಿತ್ತು. ನಿಖಿಲ್ ಅಂದಿನಿಂದ ಹೊರಗಡೆ ಬರಲೇ ಇಲ್ಲ. ನಿಖಿಲ್ಗೆ ಏನಾಯಿತು ಎಂಬುದೇ ಆ ಊರವನ ಕುತೂಹಲ ಹೆಚ್ಚಾಯಿತಾ ಹೋಯಿತು. ನಿಖಿಲ್ ಎಂದಿಗೂ ಈ ತರಹದ ವ್ಯಕ್ತಿಯಲ್ಲ. ಅವನು ಎಂದಿಗೂ ಆ ಮನೆಯ ಬಳಿ ಹೋಗಿರಲಿಕ್ಕಿಲ್ಲ. ಅವನ ಕುರಿತು ಮತ್ತಷ್ಟು ಕಥೆಗಳು ಹೆಚ್ಚುತ್ತಾ ಹೋದವು. ಅವನೊಂದಿಗೆ ಏನಾಯಿತು, ವೀರಣ್ಣನ ಹೇಗೆ ಸತ್ತ ಎಂಬ ಕಥೆಯನ್ನು ಮುಂದಿನ ಭಾಗದಲ್ಲಿ ಹೇಳುತ್ತೇನೆ. ಮುಂದಿನ ಭಾಗ ಬೇಕಿದ್ದರೆ ಪಾರ್ಟ್ ಟು ಎಂದು ಕಮೆಂಟ್ ಮಾಡಿ, ಅಥವಾ ಈ ಕಥೆಯ ಬದಲು ರಹಸ್ಯ ರಾತ್ರಿಯ ಕಥೆಯನ್ನು ಕುರಿತು ಕೇಳಲು ನಿಮಗೆ ಇಚ್ಛೆ ಇದ್ದರೆ ರಹಸ್ಯ ರಾತ್ರಿ ಎಂದು ಕೆಳಗಡೆ ಟೈಪ್ ಮಾಡಿ. ಕಥೆ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು.